Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಹೊಸ ವಿಡಿಯೋ ಜೊತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ, ಅಮಾವಾಸ್ಯೆ ಇತ್ತಲ್ವ ಗುರುವಾರ. ನೋಡಿ, ಗುರುವಾರ ಪೂಜೆ ಎಲ್ಲ ಮುಗೀತು, ಪೂಜೆ ಮಾಡಿದ್ದೆ. ನಾನೇನು ಪೂಜೆದು ಯಾವುದೇ ವಿಡಿಯೋಸ್ ತೊಗೊಂಡ್ಲಿಲ್ಲ. ಏನಪ್ಪ ಇವರು ಯಾವಾಗಲೂ ಪೂಜೆನೇ ಪೂಜೆ ಅಂತಿರ್ತಾರಲ್ಲ ಅಂತೇಳಿ ಪೂಜೆ ವಿಡಿಯೋನೇ ಶೇರ್ ಮಾಡ್ತೀರಾ ಜಾಸ್ತಿ ಅನ್ಕೊತೀರೋ ಅಂತ ಹೇಳ್ಬಿಟ್ಟು ನಾನೇನು ಜಾಸ್ತಿ ವಿಡಿಯೋ ತೊಗೊಂಡಿಲ್ಲ. ದೀಪ ಎಲ್ಲ ಹಚ್ಚಿದ ಮೇಲೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಸ್ಟಾರ್ಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವಿಡಿಯೋನ ತಗೊಂಡೆ. ಮತ್ತು ಅವತ್ತು ಪೂಜೆ ಎಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು, ಗಣೇಶನ ದೇವಸ್ಥಾನ ಅಂತ ಇಲ್ಲೇ ಸ್ವಲ್ಪ ದೂರದಲ್ಲೇ ಇದೆ, ನಮ್ಮ ಮನೆ ಇಂದ ಒಂದು 15 ನಿಮಿಷ ಆಗುತ್ತೆ ಅಲ್ಲಿಗೆ. ಆದ್ದರಿಂದ ಹೋಗ್ತಿದ್ದೋ. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿದ ಮೇಲೆ ರೆಡಿಯಾಗಿ ಹೊರಟು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು, ಇನ್ನು ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರೇ ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ. ಅಮಾವಾಸ್ಯೆ ಇತ್ತಲ್ವ, ಇರಲಿ ಅಂತೇಳಿ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟು. ಕೆಲವರು ಇದನ್ನೇ ಒಂದು ರೂಢಿ ಮಾಡ್ಕೊಂಡಿರ್ತಾರೆ, ಅಮಾವಾಸ್ಯೆ ಆಗಲಿ ಪೌರ್ಣಮಿ ಆಗಲಿ ಮನೇಲಿ ಪೂಜೆ ಮಾಡ್ತಾರೆ, ಮತ್ತು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಜಾಸ್ತಿ ಹೆಣ್ಣು ದೇವರು ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದರೆ ಮಾರಮ್ಮ ತಾಯಿ, ಕೆಂಪಮ್ಮ, ಆ ಥರ ಶಕ್ತಿ ದೇವ್ರಿಗೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ, ಅದೇ ರೂಢಿ ಮಾಡ್ಕೊಂಡಿರ್ತಾರೆ. ಬಟ್ ನಾವು ಆ ಥರ ಏನು ರೂಢಿ ಇಲ್ಲ. ಬಟ್ ಆ ದಿನ ಪೂಜೆ ಮಾಡೋ ಇದ್ದರೆ ಅಮಾವಾಸ್ಯೆನ ಇವಾಗ ನಾವು ಪೂಜೆ ಮಾಡೋದು ಗುರುವಾರ ಶುಕ್ರವಾರ ಆ ಥರ ಇರುತ್ತಲ್ವ, ಅವತ್ತು ಯಾವತ್ತಾದರೂ ಅಮಾವಾಸ್ಯೆ ಸಿಕ್ಕಿದ್ರೆ ಪೂಜೆ ಮಾಡ್ತೀನಿ ನಾನು. ಬೇರೆ ದಿವಸ ಅಂದರೆ ಏನೋ ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲ ಒಂದೊಂದು ಸಲ ಮಾಡೋದಕ್ಕಾಗಲ್ಲ. ಬಟ್ ಇವತ್ತು ಗುರುವಾರ ಆಗಿದ್ರಿಂದ ಪೂಜೆ ನಾನು ಯಾವಾಗಲೂ ಪೂಜೆ ಮಾಡೇ ಮಾಡ್ತೀನಿ ಗುರುವಾರ, ಆದ್ದರಿಂದ ಪೂಜೆ ಮಾಡ್ತೀನಿ. ಪೂಜೆ ಹೆಂಗೋ ಅಮಾವಾಸ್ಯೆ ಬೇರೆ ಇತ್ತಲ್ವ, ಅದರಿಂದ ಪೂಜೆ ಮಾಡಿಬಿಟ್ಟು ಹಾಗೆ ದೇವಸ್ಥಾನಕ್ಕೂ ಹೊರಟು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ನೋಡಿದ್ರೆ ದೇವಸ್ಥಾನ ಬಾಗಿಲಾಕಿತ್ತು, ಹಾಗೆ ಅಲ್ಲಿ ನವಗ್ರಹ ಇತ್ತು, ಅಲ್ಲಿ ಸುತ್ತಾಕೊಂಡು ಬಂದು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಅಂದರೆ ಪುರೋಹಿತರು ಇದಕ್ಕೆ ಪೂಜೆ ಎಲ್ಲ ಬೆಳಗಿನ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡೋದಕ್ಕೆ ಹೋಗಿದ್ರು ಅನಿಸುತ್ತೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ತುಂಬ ಜನ ನಮಗಿನ್ನ ಮುಂದಾಗಿ ಬಂದು ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ನಾವು ಹೋಗಿದ್ದು ಆಲ್ಮೋಸ್ಟು 11:30 12 ಗಂಟೆ ಆಗಿತ್ತು ಆವಾಗ ಹೋಗಿದ್ದೋ ನಾವು. ನೋಡಿ, ನಾನು ಸಹ ನವಗ್ರಹ ಎಲ್ಲ ಸುತ್ತಾಕೊಂಬಂದೆ. ನೋಡಿ, ಎಲ್ಲ ವೆಹಿಕಲ್ಸ್ ಇಲ್ಲಿ ಜಾಸ್ತಿ ಗಣೇಶನ ದೇವಸ್ಥಾನ ಇಲ್ಲಿರೋದು, ನಿಯರಲ್ಲಿರೋದು, ಇಲ್ಲೆಲ್ಲ ಜಾಸ್ತಿ ವೆಹಿಕಲ್ ಪೂಜೆ ಮಾಡಿಸ್ತಾರೆ.
ಪ್ರತಿಯೊಬ್ಬರು ಬಂದು ಟೂ ವೀಲರ್ ಆಗಲಿ, ಕಾರು, ಲಾರಿ, ಎಂಥವುದೇ ಗಾಡಿ ಇರಲಿ ಬಂದಿಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಕೀನ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಏನು ಅಂದರೆ ಯಾವುದೇ ರೀತಿ ಅನಾಹುತ ಆಗಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಇದು ಬಂಡೆ ಗಣೇಶ ಅಂತ ಹೇಳ್ತಾರೆ. ಬಂಡೇಲಿ ಉದ್ಭವ ಆಗಿರೋ ಗಣಪತಿ ಇದು. ತುಂಬ ವರ್ಷಗಳಿಂದ ಇದೆ. ನಮ್ಮ ಮದುವೆ ಆಗೋಕ್ಕೆ ಮುಂದಾಗಿಂದನೂ ಇಲ್ಲಿ ದೇವಸ್ಥಾನ ಇದೆ. ಮತ್ತು ತುಂಬ ಫೇಮಸ್ ಆಗಿರೋ ದೇವಸ್ಥಾನ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಜನ ಎಲ್ಲ ಬರ್ತಾರೆ ಇಲ್ಲಿ. ತುಂಬ ನಂಬಿಕೆ ಇದೆ ಇಲ್ಲಿ. ಪ್ರತಿಯೊಬ್ಬರು ಗಾಡಿ ಪೂಜೆ ಮಾಡಿಸ್ತಾರೆ. ಯಾವುದೇ ರೀತಿ ಅನಾಹುತ ಆಗಬಾರ್ದು, ಆಕ್ಸಿಡೆಂಟ್ ಆಗಲಿ ಆ ಥರ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಾಡಿಸ್ತಾರೆ. ಅದೇ ರೀತಿ ನಂಬಿಕೆ ಇದೆ. ಇದು ಗಣೇಶ ದೇವಸ್ಥಾನ, ದೇವ್ರ ಮೇಲೆ ನಂಬಿಕೆ ಇದೆ. ತುಂಬ ನಂಬಿಕೆ ಇರೋವಂಥ ದೇವಸ್ಥಾನ ಅಂತ ಹೇಳ್ಬೋದು. ನವಗ್ರಹ, ನಾಗರ ಪ್ರತಿಷ್ಠೆ ಎಲ್ಲ ಇತ್ತು ಅಲ್ಲಿ. ನಾಗರ ಕಲ್ಲು ಎಲ್ಲ ಇತ್ತು. ನೋಡಿ ಎಷ್ಟು ಜನ ವೇಟ್ ಮಾಡ್ತಾಯಿದ್ರು ಅಂತ. ಇವಾಗ ಬಂದು 500 ಬೀಗ ತೆಗೆದ್ರು. ಎಲ್ಲರೂ ಪೂಜೆ ಮಾಡಿಸೋದಕ್ಕೆ ಹೋದರು ಒಳಗಡೆ. ಮತ್ತು ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಸಹ ನಡೆಯುತ್ತೆ. ಹುಣ್ಣಿಮೆ ದಿವಸ ಜಾತ್ರೆ ನಡೆಯುತ್ತೆ ಇಲ್ಲಿ. ಎಷ್ಟು ಜನ ಸೇರ್ತಾರೆ ಗೊತ್ತಾ? ತುಂಬ ಅಂದರೆ ತುಂಬ ಜನ ಸೇರ್ತಾರೆ ಗಣೇಶನ ಜಾತ್ರೆ ಅಂತೇಳಿ. ಬಂಡೆ ಗಣೇಶ ಅಂತ ಹೇಳ್ತಾರೆ, ಉದ್ಭವ ಗಣೇಶ ಅಂತ ಹೇಳ್ತಾರೆ. ಇದಕ್ಕೆ ಹೆಸರು ಉದ್ಭವ ಗಣಪತಿ ಅಂತಲೇ ಹೆಸರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ಪೂಜೆ ಕೊಡ್ತಾಯಿದ್ರು. ಮತ್ತು ಇಲ್ಲಿ ಪಾರ್ವತಿ ದೇವಿ ನೆಲೆಸಿದ್ದಾರೆ. ಪಾರ್ವತಿ ದೇವಿ ನೆಲೆಸಿದ್ದಾರೆ. ಮತ್ತು ಈ ಕಡೆ ಶಿವ ದೇವರು ಇದೆ. ಮಗ ಇದ್ಮೇಲೆ ಅಪ್ಪ ಅಮ್ಮ ಇರಬೇಕಲ್ವಾ, ಅದರಿಂದ ಶಿವ ಮತ್ತು ಪಾರ್ವತಿ ದೇವರು ಕೂಡ ಇದ್ದಾರೆ. ನೋಡಿ ಇವರೆಲ್ಲ ವೆಹಿಕಲ್ ಪೂಜೆಗೆ ವೆಯ್ಟ್ ಮಾಡ್ತಾಯಿದ್ರು. ವೆಹಿಕಲ್ಗೆ ಪೂಜೆ ಮಾಡಿಸ್ಬೇಕು ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ಎಲ್ಲ ಫಸ್ಟು ದೇವ್ರಿಗೆ ಫಸ್ಟು ಪೂಜೆ ಮಾಡಿಸಿ ನಂತರ ವೆಹಿಕಲ್ಗೆಲ್ಲ ಪೂಜೆ ಮಾಡ್ತಾಯಿದ್ರು.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು, ಇದು ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಅದಕ್ಕೆ ಬೇಗ ಮನೆಗೆ ಬಂದು ಅಡುಗೆ ಬೇರೆ ಮಾಡಬೇಕಾಗಿತ್ತು. ಸೊಪ್ಪಿತ್ತು, ಇದು ಊರ ಕಡೆ ತೋಟಗಳಲ್ಲಿ ಸಿಗುವಂಥ ಬೆರಕೆ ಸೊಪ್ಪಿದು. ತುಂಬ ಚೆನ್ನಾಗಾಗುತ್ತೆ ಕಣ್ರಿ ಮೊಸಪ್ಪು ಸಾಂಬಾರು. ನಾವು ಅಂಗಡೀಲಿ ಬೆರಕೆ ಸೊಪ್ಪು ತಂದು ಮಾಡೋದಕ್ಕಿಂತ ಈ ತೋಟಗಳಲ್ಲಿ ಸೊಪ್ಪು ಸಿಗುತ್ತೆ, ಬೆರಕೆ ಸೊಪ್ಪು ಸಿಗುತ್ತೆ ಮೊಸಪ್ಪಿಗೆ ಅಂತಲೇ. ನಮ್ಮ ಅತ್ತೆ ಕಿತ್ಕೊಂಬಂದಿದ್ರು, ಊರಿಗೆ ಹೋಗಿದ್ರು, ಅಲ್ಲಿಂದ ಕಿತ್ಕೊಂಬಂದಿದ್ರು. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಸಾಂಬಾರು ಮಾತ್ರ ಸೂಪರಾಗುತ್ತೆ. ಹಳ್ಳಿ ಕಡೆ ಸೊಪ್ಪು ತಂದು ಮೊಸಪ್ಪು ಸಾರು ಮಾಡಿದ್ರೆ ಮಾತ್ರ ಸೂಪರಾಗಿರುತ್ತೆ. ಜಾಸ್ತಿ ಏನು ತೊಗೋಬಾರ್ದು ನಾವು ಐಟಮ್ಸು ಮೊಸಪ್ಪು ಸಾಂಬಾರಿಗೆ. ನೋಡಿ, ನಾನು 2 ಟೊಮೊಟೊ, 1 ಈರುಳ್ಳಿ, 1 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಬೇಯಿಸೋಕ್ಕೆ ಸೊಪ್ಪಿಡ್ತೀವಲ್ಲ, ಅದ್ರ ಜೊತೆನೇ ಇವನ್ನೆಲ್ಲ ಹಾಕಿ ಬೇಯಿಸ್ಕೋಬೇಕು. ಸೊಪ್ಪು ಜೊತೆಗೆ ಏನು ಹಾಕಬೇಕು ಅಂದರೆ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಆ ಗಮ್ ಅಂತಿರುತ್ತೆ ಬೇಯಿಸೋವಾಗ, ತುಂಬ ಚೆನ್ನಾಗಿರುತ್ತೆ, ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ ಬೇಯೋವಾಗನೇ, ಸೊಪ್ಪು ಜೊತೆನೇ ಹಾಕಿ ಬಿಡಿ. ಮತ್ತು ಈ ಕಡೆ ಕುಕ್ಕರಲ್ಲಿ ಬೇಳೆ ಮತ್ತು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೆ ನಾನು. ಬೇಕಾದ್ರೆ ನೀವು ಬೇರೆ ತರಕಾರಿ ಇದ್ದರೂ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬರೀ ಆಲೂಗೆಡ್ಡೆ ಬೇಳೆ ಮಾತ್ರ ಒಂದು ವಿಜಿಲ್ ಕೂಗಿಸ್ಕೊಂಡಿದ್ದೆ. ಮತ್ತು ಇಲ್ಲಿ ಸೊಪ್ಪು ಕೂಡ ಬೇಯಿಸೋಕೆ ಇಟ್ಟಿದ್ನಲ್ಲ, ಬೆಂದಿತ್ತು. ಮತ್ತು ನಾವು ಮಸಾಲೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ, ಕಡಲೆ, ಗಸಗಸೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ನಾನು ಸ್ವಲ್ಪ ಕಾಯಿ ತೊಗೊಂಡಿದ್ದೆ, ಅದು ಕೂಡ ಜಾಸ್ತಿ ಆಗುತ್ತೆ ಅನಿಸ್ತು ನನಗೆ, ಅದಕ್ಕೆ ತೆಗೆದ್ಬಿಟ್ಟೆ. ನೋಡಿ, ಇವಾಗ ಸ್ವಲ್ಪ ಕಾಯಿ, ಒಂದೇ ಒಂದು ಸ್ಪೂನ್ ಕಡಲೆ, ಒಂದು ಸ್ಪೂನು ಗಸಗಸೆ ಹಾಕ್ಕೊಂಡು ಫುಲ್ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಅದಾದಮೇಲೆ ಬೇಯಿಸಿಟ್ಕೊಂಡಿರೋಂಥದ್ದನ್ನ ಸೊಪ್ಪು, ಟೊಮೊಟೊ ಎಲ್ಲ ಹಾರಕ್ಕಿಕ್ಕಿ ಬಿಸಿ ಬಿಸಿ ರುಬ್ಬಕ್ಕೋದ್ರೆ ಫುಲ್ ಮಿಕ್ಸಿ ಅಲ್ಲಿ ಎಲ್ಲ ಸಿಡಿದ್ಬಿಡುತ್ತೆ. ನನಗೂ 2-3 ಸಲ ಇದೇ ಅನುಭವ ಆಗಿದೆ. ಅರ್ಜೆಂಟಿಗೆ ಮಾಡೋಕ್ಕೆ ಹೋಗ್ತೀನಿ, ರುಬ್ಬಕ್ಕೆ ಹೋದಾಗ ಮಿಕ್ಸಿ ಫುಲ್ಲು ಡಬಲ್ ಸಿಡಿಸ್ಬಿಡುತ್ತೆ. ಅದು ಎಲ್ಲ ಸಿಡಿಯುತ್ತೆ, ನಮ್ಮ ಬಟ್ಟೆ ಎಲ್ಲ ಸಿಡಿಸ್ಬಿಡುತ್ತೆ. ಇದು ಎರಡನೇ ಸಲ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಒಂದೇ ಸತಿ ಸೊಪ್ಪು ನಾನು ಹಾರಕ್ಕೆ ಇಟ್ಬಿಡ್ತೀನಿ ತಟ್ಟೆಯಲ್ಲಿ. ನೋಡಿ, ಬೇಯಿಸಿರಿಟ್ಟ ಟೊಮೊಟೊ ಈರುಳ್ಳಿ ಎಲ್ಲ ರುಬ್ಕೊತಾ ಇದ್ದೀನಿ. ಮತ್ತು ಇಲ್ಲಿ 1 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲೆ ಪುಡಿ ತೊಗೊಂಡಿದ್ದೀನಿ. ಕೆಲವರು ಮಸಾಲೆ ಪುಡಿ ಯೂಸ್ ಮಾಡಲ್ಲ, ಬಟ್ ನಮ್ಮ ಅತ್ತೆ ಯೂಸ್ ಮಾಡ್ತಾರೆ. ನಾನು ನಮ್ಮ ಅತ್ತೆ ಮಾಡೋದು ನೋಡಿ ಕಲ್ತ್ಕೊಂಡಿದ್ದೀನಿ ಮೊಸಪ್ಪು ಸಾಂಬಾರು.
ಅದಕ್ಕೆ ಒಂದು ಸ್ಪೂನಷ್ಟು ತೊಗೊತೀನಿ, ಜಾಸ್ತಿ ತೊಗೊಳಲ್ಲ. ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ಅಷ್ಟೇ ಸಾಕು. ಆವಾಗ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇಲ್ಲಿ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ತೆ ನಾನು ಸಾಂಬಾರಿಗೆ. ಮತ್ತು ಇಲ್ಲಿ ಅರ್ಜೆಂಟ್ ಇತ್ತು, 1:30 2 ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೇ ಔಟಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ ನಾನು. ಒಗ್ಗರಣೆ ಮಾಡಿ ಒಂದೊಂದು ಸಲ ಟೈಮ್ ಇಲ್ಲ ಅಂದರೆ ನಾನು ಅದೇ ಥರ ಮಾಡಿಬಿಡ್ತೀನಿ, ಬೇಗ ಬೇಗ ಮಾಡಬೇಕು ಅಂದರೆ. ನೋಡಿ, ಸಾಂಬಾರು ಕುದೀತೈತೆ, ರೆಡಿ ಆಯಿತು. ಮೊಸಪ್ಪು ಸಾಂಬಾರು, ಮುದ್ದೆ, ಅನ್ನ, ನೆಂಚ್ಕೊಳ್ಳೋದಕ್ಕೆ ಸೌತೆಕಾಯಿ, ಇಷ್ಟು ಇದ್ದರೆ ಒಳ್ಳೆ ಫುಡ್ಡು, ಒಳ್ಳೆ ಬ್ಯಾಟಿಂಗ್. ಮಧ್ಯಾಹ್ನ ಫುಲ್ ಲಂಚ್ ಆಯಿತು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.